ಊಟದ ಬಳಿಕ ಪಾತ್ರೆಗಳನ್ನ ತೊಳೆಯದೆ ಹಾಗೆ ಬಿಡ್ತೀರಾ? ಹಾಗಾದ್ರೆ ನೀವು ಈ ಸ್ಟೋರಿಯನ್ನ ನೋಡಲೇಬೇಕು. ಮನೆ ಕೆಲಸಗಳನ್ನ ನಿರ್ವಹಿಸುವ ನಿಯಮಗಳನ್ನ ಧರ್ಮಗ್ರಂಥಗಳಲ್ಲಿ ಹೇಳಲಾಗಿದೆ. ಈ ನಿಯಮಗಳಲ್ಲಿ ಒಂದು ರಾತ್ರಿಯಲ್ಲಿ ಅಡುಗೆ ಮನೆಯಲ್ಲಿ ಎಂಜಲು ಪಾತ್ರೆಗಳನ್ನ ಬಿಡುವುದನ್ನ ನಿಷೇಧಿಸಲಾಗಿದೆ. ಧರ್ಮಗ್ರಂಥಗಳ ಪ್ರಕಾರ ರಾತ್ರಿಯಲ್ಲಿ ಎಂಜಲು ಪಾತ್ರೆಗಳನ್ನ ಬಿಡುವುದರಿಂದ ಸಂಪತ್ತಿನ ದೇವತೆಯಾದಂತಹ ಲಕ್ಷ್ಮೀ ದೇವಿಯು ಕೋಪಗೊಳ್ತಾಳೆ. ರಾತ್ರಿಯಲ್ಲಿ ಕೊಳಕು ಪಾತ್ರೆಗಳನ್ನ ಇಡುವುದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹರಡುತ್ತೆ. ಇದು ಆರ್ಥಿಕ ತೊಂದರೆ, ಬಡತನ ಹಾಗೆ ಕೌಟುಂಬಿಕ ವಿವಾದಕ್ಕೂ ಕೂಡ ಕಾರಣವಾಗಬಹುದು. ಇಷ್ಟು ಮಾತ್ರವಲ್ಲ, ಕೊಳಕು ಪಾತ್ರೆಗಳಲ್ಲಿ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗುತ್ತೆ. ಇದು ಅಡುಗೆ ಮನೆ ಹಾಗೆ ಆರೋಗ್ಯಕ್ಕೆ ಹಾನಿಕಾರಕವಾಗಿದೆ. ಮಥುರಾದ ಪಂಡಿತ್ ಮದನ್ ಮೋಹನ್ ಅವರ ಪ್ರಕಾರ ರಾತ್ರಿಯಲ್ಲಿ ಕೊಳಕು ಪಾತ್ರೆಗಳನ್ನ ಇಡುವುದರಿಂದ ಅನ್ನಪೂರ್ಣಾದೇವಿ ಕೋಪಗೊಳ್ತಾಳೆ. ಇದು ಮನೆಯ ಯೋಗಕ್ಷೇಮದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಅಡುಗೆ ಮನೆಯನ್ನ ಕಲುಷಿತಗೊಳಿಸುತ್ತೆ. ಹಾಗೆ ಆಹಾರವನ್ನ ತಯಾರಿಸುವಾಗ ಈ ಬ್ಯಾಕ್ಟೀರಿಯಾಗಳು ದೇಹವನ್ನ ಪ್ರವೇಶಿಸಿ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆ, ಆಹಾರ ವಿಷ ಹಾಗೆ ಸೋಂಕುಗಳ ಅಪಾಯವನ್ನು ಹೆಚ್ಚಿಸಬಹುದು. ನಿರ್ದಿಷ್ಟವಾಗಿ ಹೇಳುವುದಾದ್ರೆ ಬೆಚ್ಚಗಿನ ಆರ್ದ್ರ ವಾತಾವರಣದಲ್ಲಿ ಬ್ಯಾಕ್ಟೀರಿಯಾದ ಬೆಳವಣಿಗೆ ಹೆಚ್ಚು ವೇಗವಾಗಿರುತ್ತೆ. ಇದು ಆರೋಗ್ಯದ ಸಮಸ್ಯೆಯನ್ನ ಉಂಟು ಮಾಡುತ್ತೆ. ಅಡುಗೆ ಮನೆಯು ಅನ್ನಪೂರ್ಣ ದೇವಿಯ ಸ್ಥಾನವಾಗಿರುವುದರಿಂದ ಅದನ್ನ ಮನೆಯ ಹೃದಯ ಅಂತ ಪರಿಗಣಿಸಲಾಗುತ್ತೆ. ರಾತ್ರಿ ಇಡೀ ಕೊಳಕು ಪಾತ್ರೆಗಳನ್ನ ಇಡುವುದರಿಂದ ಅಡುಗೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹರಡುತ್ತೆ. ಇದು ಮನೆಯ ಯೋಗಕ್ಷೇಮ ಮತ್ತು ಶಾಂತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಶಾಸ್ತ್ರಗಳ ಪ್ರಕಾರ ಕೊಳಕು ಪಾತ್ರೆಗಳನ್ನ ಇಡುವುದರಿಂದ ಬಡತನ ಹಾಗೆ ಆರ್ಥಿಕ ತೊಂದರೆಗಳು ಬರುತ್ತೆ. ಇದಲ್ಲದೆ ಕುಟುಂಬದ ಸದಸ್ಯರಲ್ಲಿ ಘರ್ಷಣೆಗಳು, ವಾದಗಳು ಹಾಗೆ ಒತ್ತಡಗಳು ಹೆಚ್ಚಾಗಬಹುದು. ವಾಸ್ತು ದೋಷಗಳು ಉಂಟಾಗುತ್ತೆ. ಇದು ಮನೆಯ ಶಾಂತಿ ಮತ್ತು ಸಮೃದ್ಧಿಗೆ ಅಡ್ಡಿಯಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.